ತುಂಬಾನೇ ಬೇಸರದ ವಿಚಾರ, ಚಿತ್ರರಂಗಕ್ಕೆ ಒಂದು ಕಂಬನಿ ಮಿಡಿಯುವಂತ ವಿಚಾರ ಅಂದ್ರೆ ಹಿರಿಯ ನಟ ಎಂ ಎಸ್ Umesh ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿದ್ದು ಇವರಿಗೆ ಕೇವಲ ಎಂಬತ್ತು ವರ್ಷ ವಯಸ್ಸಾಗಿತ್ತು ಅಷ್ಟೇನೆ. ತುಂಬಾ ಅತ್ಯುತ್ತಮವಾದಂತ ನಟ, ಎಲ್ಲರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೂ ಸಹ ಇವರನ್ನ ಚಿಕಿತ್ಸೆಗಾಗಿ ಆ, ತುಂಬಾ ದಿವಸದಿಂದ ಕೂಡ ಇಟ್ಟಿರ್ತಾರೆ. ಆದ್ರೆ ಚಿಕಿತ್ಸೆ ಫಲಿಸದೆ ಕೊನೆ ಉಸಿರೆಳೆದಿದ್ದಾರೆ ಇವತ್ತು ಬೆಳಿಗ್ಗೆ. ಇತ್ತೀಚೆಗೆ ಮನೆಯಲ್ಲಿ ಕಾಲು ಜಾರಿ ಬಿದ್ದಿದ್ರು, ಆಸ್ಪತ್ರೆಗೆ ಸೇರಿದ್ರು. ಪರೀಕ್ಷೆ ವೇಳೆ ಅವರಿಗೆ ನಾಲ್ಕನೇ ಹಂತದ ಲಿವರ್ ಕ್ಯಾನ್ಸರ್ ಸಮಸ್ಯೆ ಆಗಿದೆ, ಪತ್ತೆ ಆಗಿತ್ತು. ಸೊ ಏಪ್ರಿಲ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೈಸೂರಿನಲ್ಲಿ ಜನಿಸಿದಂತ ಎಂ ಎಸ್ Umesh ಅವರು ಆ, ಸಾವಿರದ ಒಂಬೈನೂರ ಅರವತ್ತರಿಂದ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ರು. ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ. ಇವರ ಕಾಮಿಡಿ ಆಗಿರ್ಬೋದು, ಇವರ ಕಂಪ್ಲೀಟ್ ಏನಿದೆ ನಟನೆಗಳಾಗಿರ್ಬೋದು, ಎಲ್ರಿಗೂ ಕೂಡ ಇಷ್ಟವಾದಂತದ್ದು. ಗುರು ಶಿಷ್ಯರು ಎಲ್ಲರೂ ಕೂಡ ನೋಡಿರ್ತಾರೆ. ಗೋಲ್ಮಾಲ್ ರಾಧಾಕೃಷ್ಣ ಮುಂತಾದ ಚಿತ್ರಗಳು ತುಂಬಾ ಮರೆಯೋಕ್ಕಂತೂ ಆಗೋದಿಲ್ಲ. ಮತ್ತೆ ಬೊಂಬೈ ಆಟವಯ್ಯ ಡಾಕ್ಟರ್ ರಾಜ್ಕುಮಾರ್ ಹಿಂದ್ಗಡೆಯಿಂದ ಧ್ವನಿಯನ್ನ ಕೊಡ್ತಾ ಇರ್ತಾರೆ. ಇವರು Umesh ಅವರು ಸುಮ್ಮನೆ ಬೈ ಆಕ್ಷನ್ ಮಾಡ್ತಾ ಇರ್ತಾರೆ. ಸೊ ಅದು ಅವಾಗ್ಲೇ ಒಂದು ಲಿಪ್ ಸಿಂಕ್ ಡಬ್ ಸ್ಮ್ಯಾಶ್ ರೀತಿಯೇ ಆ, Umesh ಅವರು ಸೂಪರ್ ಆಗಿ ನಡೆಸಿದ್ರು. ಅದನ್ನಂತೂ ಈಗಲೂ ಕೂಡ ಕಣ್ಮುಂದೆ ಬಂದಂತಾಗುತ್ತೆ. Umesh ಅವ್ರನ್ನ ನಾವೆಲ್ಲರೂ ಕೂಡ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ನೆನ್ಪು ಮಾಡ್ಕೊಳ್ಳೇಬೇಕಾದಂತ ಒಂದು ಆ, ವಿಚಾರ ಅಂತ ಹೇಳ್ಬೋದು. ಆ, ಚಿತ್ರರಂಗ ಈಗ ಕಂಬನಿ ಮಿಡಿದಿದೆ.